ರಾಮನು ದಶರಥನ ಮಾತಿನಂತೆ ಕಾಡಿಗೆ ಹೊರಟನು.
ಓಹೋ ಅಮ್ಮ, ಏನು ಬುಕ್ ಓದ್ತಾ ಇದೆಯೋ?
ಬುಕ್ ಅಲ್ಲ ಕಣಪ್ಪ, ಬಾರಪ್ಪ, ಮಹಾಭಾರತ ಓದ್ತಾ ಇದೆ, ಬಾರೋ.
ಓ, ಇದು ಬೇರೆ ಯಾವಾಗಿಂದ ಶುರು ಮಾಡಿದೆ?
ಇಷ್ಟು ದಿವಸ ಓದೋಣ ಓದೋಣ ಅಂತಿದ್ದೆ ಕಣಪ್ಪ, ಆದರೆ ಅದು ಇದು ಗಡಿಬಿಡಿ ಅಂದ್ಕೊಂಡು ಮಾಡಲಿರಲಿಲ್ಲ. ಆದರೆ ಈಗ ಎಲ್ಲ ನನ್ನ ಸೊಸೆ ಮಾಡ್ಕೊತಾವಳೆ, ಹಂಗಾಗಿ ಪುರ್ಸೊತ್ತಾಗಿದ್ದೀನಲ್ಲ, ಓದ್ತಾ ಇದ್ದೀನಿ.
ಹಾಂ ಹಾಂ, ನೀನು ಚೆನ್ನಾಗಿ ಓದಿ ತಿಳ್ಕೊ, ನಾಳೆ ನಮ್ಮ ಮಕ್ಕಳು ಮರಿ ಆದಮೇಲೆ ಅವ್ರಿಗೆ ಹೇಳ್ಕೊಡುವಂತೆ.
<laughs> ಆಗ್ಲಪ್ಪ ಆಗಲಿ, ಹೇಳ್ಕೊಡ್ತೀನಿ. ಹೋಗಪ್ಪ, ಕೈ ಕಾಲು ಮುಖ ತೊಳ್ಕೊಂಡು ಕಾಫಿ ಗಿಫಿ ಕುಡಿ ಹೋಗು. ಈ ಪಾಪ ಈಗ ಬಂದಿದ್ಯಾ, ಬಾರೋ ಕುತ್ಕೋ, ನೀನು ಕೇಳಿಸ್ಕೊಳ್ಳುವಂತೆ.
ಹಾಂ ಹ್ಞೂ ಹ್ಞೂ, ನಾವು ನಿನ್ನಂಗೆ ವಯಸ್ಸಾದ್ಮೇಲೆ ಇನ್ನೇನು ಮಾಡೋದು, ನಾವಾಗ ನಾವು ಓದ್ತೀವಿ ತಗೋ.
ಆಗ್ಲಪ್ಪ ಆಗಲಿ.
ಏನು ರೆಡಿನಾ?
ಎಲ್ಲಿಗೆ? ಸುಮ್ಮನೆ ಇರಿ, ಅತ್ತೆ ಇಲ್ಲೇ ಇಲ್ವಾ?
ನಾನು ಹೇಳಿರ್ಲಿಲ್ವಾ ನಿಮ್ಮ ಅತ್ತೆ ಹತ್ರ ಮಾತಾಡು ಅಂತ? ಇನ್ಯಾವಾಗ ಹೋಗೋದು?
ನಾನು ಹೆಂಗೆ ಮಾತಾಡಲಿ, ನೀವು ಮಾತಾಡಿ.
ಎಲ್ಲ ನಾನೇ ಮಾತಾಡ್ಬೇಕಾ? ಬೆಳಗ್ಗೆಯಿಂದ ಅತ್ತೆ ಸೊಸೆ ಜೊತೆಗೆ ಇರ್ತೀರಾ, ಕೇಳೋಕ್ಕಾಗಲ್ವ ಟೈಮ್ ನೋಡಿಕೊಂಡು?
ನೀವು ಇವಾಗ ಬಂದಿದ್ದೀರಲ್ಲ, ನಿಮ್ಮ ಅಮ್ಮನ ಹತ್ರ ನೀವೇ ಮಾತಾಡಿ, ಎಲ್ಲ ನನಗೆ ಹೇಳ್ಬೇಡಿ. ಮುರಳಿ, ಏನಪ್ಪ ಅದು, ಏನೋ ಅದು ಪಿಸು ಪಿಸು ಅಂತಿದ್ಯಾ? ಜೋರಾಗಿ ಮಾತಾಡೋ. ಪವಿತ್ರ, ಏನಮ್ಮ ಅದು ಒಂದು? ಅತ್ತೆ, ಅದು ಏನೂ ಇಲ್ಲ, ಅದು ಇವರು ಎಲ್ಲ ಆಚೆ ಹೋಗ್ಬೇಕಂತೆ. ಓ ಅಷ್ಟೇನಾ? ಅದಕ್ಕೇನಂತೆ, ಹೋಗಿದ್ ಬಾರಪ್ಪ. ಈಗ ಬಂದಿದ್ಯಾ, ಒಂಚೂರು ಕೈ ಕಾಲು ಮುಖ ತೊಳ್ಕೊಂಡು ಏನಾದರೂ ಕುಡಿದು ತಿಂದು ಮಾಡಿ ಆಮೇಲೆ ಆಚೆ ಹೋಗಪ್ಪ. ಪವಿತ್ರ, ನಿನ್ನ ಗಂಡಂಗೆ ಕಾಫಿ ಕೊಡಮ್ಮ. ಹಾಂ ಹೋದೆ.
ಏಯ್ ಏನು ಓದ್ತೆ? ನಾನು ಹೇಳಿದ್ದು ನಾನು ಒಬ್ಬನೇ ಹೋಗ್ತೀನಿ ಅಂತಲ್ಲ, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ. ಅದು ಈಗಲ್ಲ, ಸರಿಯಾಗಿ ಮಾತಾಡು.
ನೀವು ಸುಮ್ಮನೆ ನನ್ನ ಸಿಕ್ಕಾಕ್ಸ್ಬೇಡಿ, ನೀವೇ ಕೇಳಿ. ಮತ್ತೇನಪ್ಪ ಮುರಳಿ? ಪವಿತ್ರ, ಕಾಫಿ ಕೊಟ್ಟೇನಮ್ಮ?
ಹಾಂ ಅಮ್ಮ, ಅದು ನನಗೆ ಕಾಫಿ ಬೇಡ. ಅದು ನಾನು ಇವಳನ್ನ ಕರ್ಕೊಂಡು ಆಚೆ ಹೋಗ್ಬಿಟ್ಟು ಬರಬೇಕು ಅಂತ ಅದನ್ನೇ ನಿನ್ನ ಕೇಳು ಅಂತ ಹೇಳ್ತಾ ಇದ್ದೀನಮ್ಮ.
ಆಚೆಗೇನಪ್ಪ, ಕರ್ಕೊಂಡು ಹೋಗೋ. ಅವಳು ಬೆಳಗ್ಗೆಯಿಂದ ಮನೇಲಿ ಇದ್ದು ಇದ್ದು ಬೇಜಾರಾಗಿರುತ್ತೆ, ಕರ್ಕೊಂಡು ಹೋಗು. ಅದಕ್ಕೇನಕ್ಕೆ ಹಿಂಗೆ ಆಡ್ತಾ ಇದೆಯಾ? ಬಾಲ ಸುಡ್ಬೇಕು ನನಗೆ. ನಿನ್ನ ಹೆಂಡ್ತಿ ನೀನು ಕರ್ಕೊಂಡು ಹೋಗೋಕ್ಕೆ ಏನು ಅಪ್ಪಣೆ ಬೇಕು ನಿನಗೆ? ಕರ್ಕೊಂಡು ಹೋಗು, ಹೋಗಮ್ಮ ಪವಿತ್ರ, ರೆಡಿಯಾಗಿ ಹೋಗು.
ಅದು ಅಮ್ಮ,
ಇನ್ನೇನಪ್ಪ, ಅದೇನು ಸರಿಯಾಗಿ ಬಾಯ್ಬಿಟ್ಟು ಮಾತಾಡೋ, ಯಾಕೋ ಏನೋ ಒಂಥರ ವಿಚಿತ್ರವಾಗಿ ಆಡ್ತಿದ್ಯಾ?
ಅದು ಅಮ್ಮ, ಅದು ಇವಾಗ ಆಚೆ ಕರ್ಕೊಂಡು ಹೋಗೋದಲ್ಲ, ನಾನು ಅವಳು ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ. ಅದಕ್ಕೆ ಒಂದು 4 ದಿವಸ ಹೊರಗಡೆ ಎಲ್ಲರೂ ಸುತ್ಕೊಂಡು ಬರೋಣ, ಅಂದರೆ ಬೇರೆ ಊರಿಗೂ ಅಂತ ಹೇಳಿ ಅನ್ಕೊತಾ ಇದ್ವಿ. ನಿನ್ನೆ ಅವಳು ಕೇಳಿದ್ಲು ಎಲ್ಲರೂ ಹೋಗ್ಬಿಟ್ಟು ಬರಬೇಕು ಅಂತ ಹೇಳಿ, ಅದಕ್ಕೆ ನಿನ್ನನ್ನು ಕೇಳೋಕ್ಕೆ ಹೇಳ್ತಾ ಇದ್ದೀನಮ್ಮ.
ಹಾಂ, ನನ್ನ ಮೇಲೆ ಆಗ್ತಾ ಇದ್ದೀರಾ?
ಸುಮ್ಮನೆ ಇರು.
ಅದು ಅದೇ, ನಾನಲ್ಲ ಇವರು. ಅಯ್ಯೋ ಇರಲಿ ಬಿಡಮ್ಮ, ಮದುವೆ ಅದು ಹೊಸ್ತು ಎಲ್ರಿಗೂ ಆಸೆ ಇದ್ದೇ ಇರುತ್ತೆ, ಅದ್ರೊಳಗೇನೋ ಹೆಂಡತಿ ಆಗಲಿ ಗಂಡ ಆಗಲಿ ಯಾರೋ ಒಬ್ಬರು ಆಸೆ ಪಟ್ಟರು ಇಬ್ಬರು ಜೊತೆಯಾಗಿ ಹೋಗ್ಬಿಟ್ಟು ಬರೋದು ಧರ್ಮ. ಸರಿ, ಎಲ್ಲಿಗೆ ಹೋಗ್ಬೇಕು ಅಂತಿದ್ದೀರಿ, ಯಾವತ್ತು ಹೋಗ್ಬೇಕು ಅಂತಿದ್ದೀರಿ?
ಅದು ಅಮ್ಮ, ಮನಾಲಿಗೆ ಹೋಗ್ಬಿಟ್ಟು ಬರೋಣ ಅಂತ. ಅವಳು ಮದುವೆ ಮುಂಚೆನೇ ಮನಾಲಿ ಅಂದರೆ ಇಷ್ಟಪಡ್ತಿದ್ಲು, ಅದಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ.
ಓಹೋ, ಮನಾಲಿ ಅಂದರೆ ಇಲ್ಲೇ ಕೇರಳದಲ್ಲಿ ಐತಲ್ಲ ಅದಲ್ವೇನಪ್ಪ? ಅದೇ ಸುತ್ತ ಟೀ ಎಸ್ಟೇಟು, ಈ ಮಳೆ ಬಿಡ್ತಾ ಇರ್ತಲ್ಲ ಅವರ?
ಏ ಅದಲ್ಲಮ್ಮ, ಅದು ಮುನ್ನಾರು, ಇದು ಮನಾಲಿ. ಮುನ್ನಾರು ಬೇರೆ, ಮನಾಲಿ ಬೇರೆ, ಎರಡು ಕಡೆಗೆ ನಿಮ್ಮನ್ನು ಬೈತಾರೆ. ಆದರೆ ನಾವು ಮನಾಲಿ ಅಂದರೆ ಅಲ್ಲಿ ಹಿಮ ಬೀಳ್ತಾ ಇರ್ತದೆ ವರ್ಷ ಇಡೀ, ಈ ಮಂಜುಗಡ್ಡೆ ಹಿಮ ಅದು ಸುರಿತಾ ಇರ್ತದೆ, ತುಂಬ ಚಳಿ ಇರ್ತದೆ. ಅಲ್ಲಿಗೆ ಹೋಗೋಣ ಅಂತ.
ಓಹೋ ಹೋ, ಹಾಗೋ? ಸರಿ ಆಯಿತು. ಯಾವತ್ತು ಏನು ಅಂತೆಲ್ಲ ತಯಾರಿ ಮಾಡ್ಕೊಳಪ್ಪ. ನಂದೇನಿದೆಯೋ ನಾನಾಯಿತು, ನನ್ನ ಪಾಡಾಯಿತು, ಮನೇಲಿ ಇರ್ತೀನಿ ನಾನು. ನೀವು ಹೋಗಿದ್ದು ಬನ್ನಿ. ಜೋಪಾನ. ಯಾವತ್ತೇನು ಅಂತ ಮಳೆ ಇದೆಲ್ಲ ನೋಡಿಕೊಂಡು ಗುರ್ಸ್ ಮಾಡ್ಕೊಳಪ್ಪ.
ಅಮ್ಮ, ಈಗ ಅಲ್ಲಿ ತಣ್ಣಗೆ ಇರುತ್ತೆ, ಇಲ್ಲಿ ಬಿಸಿಲಿದ್ರೆ ಅಲ್ಲಿ ತಣ್ಣಗೆ ಇರುತ್ತೆ, ತೊಂದರೆ ಇಲ್ಲ.
ಅತ್ತೆ, ನೀವು ಬರ್ಬೋದಾಗಿತ್ತಲ್ಲ, ನೀವು ನೋಡಿಲ್ಲ ಅಂತ ಅನ್ಸುತ್ತೆ ನೀವು ಕೇಳ್ತಿರೋದು ನೋಡಿದ್ರೆ. ನೀವು ಬನ್ನಿ ನಮ್ಮ ಜೊತೆ. ಅಯ್ಯೋ, ನಾನು ಈ ವಯಸ್ಸಲ್ಲಿ ಅದು ನಿಮ್ಮಂಥ ಮದುಮಕ್ಕಳ ಜೊತೆಲಿ ಅಂಥ ಜಾಗಕ್ಕೆಲ್ಲ ಯಾಕಮ್ಮ, ಬೇಡ. ನನಗೆ ತೀರ್ಥಯಾತ್ರೆ ಅನ್ನೋದು ಕಾಯ್ತಾ ಕೂತಿದೆ, ಹೋಗಬೇಕು. ಅದಕ್ಕೆ ನಿಮ್ದೆಲ್ಲ ಮುಗಿದ್ಮೇಲೆ ನಾನು ಹೋಗ್ಬಿಟ್ಟು ಬರ್ತೀನಿ, ತೊಂದರೆ ಇಲ್ಲ, ನೀವು ಹೋಗ್ಬಿಟ್ಟು ಬನ್ನಿ. ಅಯ್ಯೋ ಅತ್ತೆ, ಅಲ್ಲಿಂದ ಬಂದ್ಮೇಲೆ ಬೇಕಾದ್ರೆ ಹೋಗಿ ಬರ್ಬೋದು ಅಲ್ವಾ ನೀವು? ಅಯ್ಯೋ ಅಲ್ಲಮ್ಮ.
ಹ್ಞೂನಮ್ಮ ಹ್ಞೂ, ನೀನು ಹೇಳ್ತಿರೋದು ಕರೆಕ್ಟು. ನೀನು ಈ ವಯಸ್ಸಲ್ಲಿ ಆ ಹಿಮದ ಚಳಿ ಎಲ್ಲ ತಡಿಯೋಕ್ಕಾಗುತ್ತೆ? ಪವಿತ್ರ, ನಿಂಗೆ ಬುದ್ಧಿ ಇಲ್ವಾ? ಅಲ್ಲೆಲ್ಲ ನಾವೇ ಮೂರು ಮೂರು ಬಟ್ಟೆ ಹಾಕೊಂಡು ಓಡಾಡಬೇಕು. ಅಮ್ಮ ಪಾಪ ಸೀರೆ ಉಟ್ಕೊಳ್ಳೋಳು, ಹೆಂಗೆ ಅವಳು ಸಾಕ್ಸ್ ಹಾಕೋತಾಳ, ತಲೆ ಕಟ್ಕೋತಾಳ? ಆಗಲ್ಲ ಅವಳ ಕೈಲಿ ಚಳಿ ತಡಿಯೋಕ್ಕೆ. ಆಮೇಲೆ ಹುಷಾರ್ ಗಿಷಾರ್ ತಪ್ಪಿದ್ರೆ. ನೀನು ಸುಮ್ಮನೆ ಇರು, ಅಲ್ವೇನಮ್ಮ?
ಹೂನಪ್ಪ, ಈ ವಯಸ್ಸಲ್ಲಿ ನನಗೆ ಅದೆಲ್ಲ ನೋಡೋ ಶಕ್ತಿ ಕೊಟ್ಟಿದ್ದಾನ ದೇವರು. ಆಯ್ತವೆಲ್ಲ ನಮ್ಮ ಕಾಲಕ್ಕೆ. ಈಗ ನೀವು ಆರಾಮಾಗಿ ಹೋಗಿದ್ದು ಬನ್ರಪ್ಪ.
ಹ್ಞೂ ಹ್ಞೂನಮ್ಮ ಹ್ಞೂ, ನಿನ್ನ ಆಸೆ ಅಂತ ಆಗಲಿ. ನಾ ಹೋಗಿದ್ದು ಬರೋರ್ಗು ಬೂಬಮ್ಮಂಗೆ ಅವಳ ಮಕ್ಳನ್ನ ಕರ್ಕೊಂಡು ಇಲ್ಲೇ ಇರ್ಕೊಳ್ಳೋಕೆ ಹೇಳ್ತೀನಿ. ನೀನು ಜೋಪಾನ ನೋಡ್ಕೋತಾಳೆ. ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ಮಾವನ ಮನೆಗೆ ನಾನೇ ಕರ್ಕೊಂಡು ಹೋಗ್ಬಿಟ್ಟು ನೋಡ್ತೀನಿ. ಹೆಂಗಿರೋ ನಿಮ್ಮ ಅಣ್ಣನ ಜೊತೆಗೆ ಒಂದು 4 ದಿವಸ ಇದ್ಬಿಡು, ಸರಿ ಹೋಗ್ತೈತೆ. ನಿನ್ಗೆ ಅಲ್ಲೂ ಆಗಲಿಲ್ಲ ಅಂದರೆ ನಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ ಬಿಡು.
ಅಲ್ವೋ, ಏನೋ ನಾನು ಹೊಸ್ದಾಗಿ ಒಬ್ಳೇ ಇರಬೇಕೇನೋ, ನನಗಿದ್ ರೂಢಿ ಇದೆಯಲ್ಲೋ, ಇದ್ಯಾಕೋ ಹಿಂಗಾಡ್ತಿದ್ಯಾ ಮುರಳಿ? ಏನು ತೊಂದರೆ ಇಲ್ಲ, ನಾನು ಆರಾಮಾಗಿರ್ತೀನಿ, ನೀವಿಬ್ಬರು ಹೋಗಿದ್ದು ಬನ್ನಿ. ನನಗೆ ಅಕ್ಕಪಕ್ಕ ಮಂಗಳಮ್ಮ ಬೂಬಮ್ಮ ಇದ್ದಾರೆ, ನೀವೇನು ತೊಂದರೆ ಇಲ್ಲ, 4-5 ದಿವಸ ಆರಾಮಾಗಿ ಹೋಗಿದ್ದು ಬನ್ನಿ.
ಸರಿನಮ್ಮ, ನಾನು ಇವಳನ್ನ ಕರ್ಕೊಂಡು ಈಗ ಆಚೆ ಹೋಗಬೇಕು. ಅದೇ ಟ್ರಿಪ್ಗೆ ಏನೇನು ಬೇಕು ಎಲ್ಲ ಸಾಮಾನು ತಗೊಂಬಂದ್ಬಿಡ್ತೀನಿ. ಆಮೇಲೆ ನಂದು ಟ್ರಿಪ್ಪು ಕಳಿಸಿರೋ ಗಾಡಿಗಳು ನಾಳೆ ಬರ್ತವೆ, ಅವಕ್ಕೆ ನೆಕ್ಸ್ಟ್ ಟ್ರಿಪ್ ಹಾಕೊಟ್ಬಿಟ್ಟು ನಾನು ಇವಳು ಫ್ಲೈಟಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ತೀವಮ್ಮ, ಬೇಗ ಬಂದ್ಬಿಡ್ತೀವಿ.
ಆಗ್ಲಪ್ಪ ಆಗಲಿ, ಆರಾಮಾಗಿ ಹೋಗಿದ್ದು ಬನ್ನಿ. ತಂಡಿ ಅಂತೀರಾ, ಅಲ್ಲಿಗೆ ಏನೇನು ಬೇಕೋ ಎಲ್ಲ ತೆಗ್ದಿಟ್ಕೊಳ್ಳೋ, ಜೋಪಾನಾಗಿ ಪವಿತ್ರ, ನಿನಗೆ ಶೀತ ಆಗಲ್ಲ ಅನ್ನೋದರೆ ಏನೇನು ಬೇಕೋ ಔಷಧಿಯಿಂದನೂ ಎಲ್ಲ ತಂದಿಟ್ಕೊಬಿಡಮ್ಮ. ಹ್ಞೂ ಅತ್ತೆ. ಸರಿನಪ್ಪ, ನಾನು ಒಂಚೂರು ತಿರ್ಗಾಡ್ಕೊಂಡು ಬರ್ತೀನಿ ಆಚೆಗಡೆ ಅಂಗಳದಲ್ಲಿ. ಕೂತು ಕೂತು ಅಷ್ಟೊತ್ತಿಂದ ಕಾಲು ನೋವ್ತಾ ಇದೆ.
ಪವಿ, ನೋಡ್ತಾ ನಮ್ಮಮ್ಮ ನಿಂಗೆ ಒಪ್ಪಿಸ್ಬಿಟ್ಟೆ. ನಾನು ಹೇಳಿಲ್ವಾ ನಮ್ಮಮ್ಮ ಒಪ್ಕೋತಾಳೆ ಅಂತ ಹೇಳಿ? ನೀನೇ ಹೆದರ್ಕೋತಾ ಇದ್ದಿದ್ದು ಕೇಳಕ್ಕೆ.
ಓ, ನಾನು ಹೆದರ್ಕೋತಿದ್ದೆ ಪಾಪ, ನೀವು ಭಾಳ ಧೈರ್ಯವಾಗಿ ಕೇಳಿದ್ರಿ ಅಲ್ವಾ?
ಹ್ಞೂ, ಮತ್ತೆ ಈ ಮುರಳಿ ಧೈರ್ಯದ ಬಗ್ಗೆ ಪ್ರಶ್ನೆ ಮಾಡ್ತೀಯಾ?
ಇದಕ್ಕೇನು ಕಡಿಮೆ ಇಲ್ಲ.
ಸರಿ ಸರಿ, ಬೇಗ ಎದ್ದು ರೆಡಿಯಾಗು. ಹ್ಞೂ, ರೆಡಿ ಏನ್ಬೇಡ, ಇದೇ ಚೆನ್ನಾಗಿದೆ, ಇದರಲ್ಲೇ ಬಾ ಹೋಗೋಣ. ಈ ಮುರಳಿ ಹೆಂಡತಿ ಕರ್ಕೊಂಡು ರೌಂಡ್ ಹಾಕ್ತಾರೆ ಗಾಡೀಲಿ, ಇಡೀ ಊರು ಅವ್ನ ಹಿಂದೆನೇ ಇರಬೇಕು.
ಯಾಕೋ?
ಮತ್ತೆ ಮುರಳಿ ಅಂದರೆ ಸುಮ್ಮನೆನಾ?
ಸರಿ ಸರಿ, ಒಂದು 5 ನಿಮಿಷ ಕುತ್ಕೊಳ್ಳಿ, ಸಾಂಬಾರಿದೆ, ಅನ್ನಕ್ಕೆ ಇಟ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ಬಂದು ಮಾಡೋಕ್ಕಾಗಲ್ಲ.
ಅಯ್ಯ ದಡ್ಡಿ, ಆಚೆ ಕರ್ಕೊಂಡು ಹೋಗ್ತಾ ಇರೋದು ಅಲ್ಲಿ ಬರೀ ಅದು ಇದು ತಗೊಳಕಲ್ಲ, ತಿನ್ನಕ್ಕೂನುವೆ. ಅಲ್ಲೇ ತಿನ್ಕೊಂಡು ಬರೋಣ.
ಓ ಇದೊಳ್ಳೆ ಸರಿ ಹೋಯ್ತು, ನಾವು ತಿನ್ಬಿಟ್ರೆ ಅತ್ತೆಗೆ ಬಿಟ್ರೆ ಅವ್ರಿಗೆ ಅನ್ನಕ್ಕೆ ಇಟ್ಬಿಟ್ಟು ಬರ್ತೀನಿ, ಸುಮ್ಮನೆ ಇರಿ.
ಅಯ್ಯ ಅಮ್ಮನ್ಗೆ ಹೇಳೆ, ಅಮ್ಮನ ಇಟ್ಕೋತಾಳೆ. ಇಷ್ಟು ದಿವಸ ನೀನು ಬರಕ್ಕೆ ಮುಂಚೆ ಅಮ್ಮ ಮಾಡ್ತಿರ್ಲಿಲ್ವಾ?
ಈಗ ನಾನು ಬಂದಿದ್ದೀನಲ್ಲ, ಇಟ್ಬಿಟ್ಟು ಬರ್ತೀನಿ, ನೀವಿಲ್ಲ 5 ನಿಮಿಷ ಕುತ್ಕೊಂಡು ಟಿವಿ ನೋಡ್ತಾ ಇರಿ.
ಇಲ್ಲ, ಈಗೆಲ್ಲೂ ಹೋಗ್ಕೂಡ್ದು, ಸುಮ್ಮನೆ ನನ್ನ ಜೊತೆ ಬರ್ಬೇಕಷ್ಟೇ.
ಅಯ್ಯೋ ಬಿಡಿ ನೀವು. ಜಾಂದುಕಮ್ಮ ಜಾಂದುಕಮ್ಮ.
ಹಾಂ ಬೂಬಮ್ಮ, ಯಾವ ಚಂದಕಮ್ಮ? ಯಾರೂ ಇಲ್ಲ ಇಲ್ಲಿ.
ಅದು ಮುರಳಿ ಅಣ್ಣ, ಜಾಂದುಕಮ್ಮ ನಿಮ್ಮಮ್ಮ ಅಲ್ವಾ? ಅವ್ರದ್ದು ಮನೆಗೆ ಹುಡ್ಕೊಂಬಂದ್ರೆ ಇಲ್ಲ ಅಂತ ಇದ್ದೀರಾ. ಅದು ನಮ್ದಕ್ಕೆ ಗೊತ್ತಾಗ್ಲಿಲ್ಲ, ನಾವು ಈಗ ಬರ್ಬಾರ್ದಾಗಿತ್ತು ಏನು. ಅದು ಜಾಂದುಕಮ್ಮ ಬೇಕಾಗಿತ್ತು ಅರ್ಜೆಂಟಾಗಿ.
ಏ ಬೂಬಮ್ಮ, ನಿಂಗೆ ಕಣ್ಕನ್ಸಲ್ವಾ? ನಮ್ಮಮ್ಮ ಅಲ್ಲೇ ಅಂಗಳದಲ್ಲ ಆಟ ಆಡ್ತಾವಳೆ, ಅಲ್ಲ ಥು, ಓಡಾಡ್ತಾವಳೆ, ಅಲ್ಲೇ ಅವಳೆ ನೋಡೋಗು.
<laughs> ಜಾಂದುಕಮ್ಮ ಆಟಾಡ್ತಾ ಇಲ್ಲ, ಮುರಳಿ ಅಣ್ಣ ಅದಕ್ಕೆ ಆಟಾಡ್ತಾ ಇದ್ದಾರೆ. ನಡೀಲಿ ನಡೀಲಿ. ಅರೆ ಎಲ್ಲ ನಾವು ಎಂತ ಟೈಮ್ಗೆ ಬಂದ್ವಿ?
ಅಯ್ಯ, ಈ ಅಮ್ಮಂಗೆ ಕಣ್ಕಾನ್ಸಲ್ವಾ? ಏ ಯಾವತ್ತಲ್ಲಿ ಬರ್ಬೇಕು ಅಂತ?
<laughs> ಮುರಳಿ ಅವರು ಯಾರಿಗೂ ಎದ್ರಕ್ಕಿಲ್ಲ, ಇದ್ಯಾಕೆ ಹಿಂಗೆ ತಪ್ಪ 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 ಅಂತ ಮಾತಾಡ್ತಾ ಇದ್ದೀರಲ್ಲ?
ನಾನು ಯಾರಿಗೂ ಎದ್ರಕ್ಕಿಲ್ಲ, ಆದರೆ ಅವಮ್ಮ ರಾಂಗ್ ಟೈಮ್ನಾಗೆ ರೈಟ್ ಎಂಟ್ರಿ ಕೊಟ್ಬಿಟ್ಲು. ಅಲ್ಲ ರೈಟ್ ಏನೋ ಒಂದು, ನೀನು ಸುಮ್ಕೆ ಇರು.
ಅದಕ್ಕೆ ಹೇಳಿದ್ದು ನನ್ನ ಕೈ ಬಿಡಿ ಅಂತ, ನೀವೇ ನನ್ನ ಮಾತು ಕೇಳಲಿಲ್ಲ. ಈಗ ಆ ಭೂಪಮ್ಮ ಇಡೀ ಬೀದಿಗೆ ಹೇಳ್ಕೊ ಬರ್ತಾಳೆ.
ಹೇಳಿ ಬಿಡು, ನನ್ನ ಹೆಂಡತಿ ಕೈ ನಾನು ಹಿಡ್ಕೊಂಡಿದ್ದು, ಅವಳಿಗೇನು ಕಷ್ಟ? ಬೇರೆಯವ್ರು ಕೇಳ್ಕೊಂಡಿದ್ದ ಇದ್ದು ಬೀಡಿಗೆ ಹೇಳಿದ್ರು ಎದುರ್ಕೊಳಕ್ಕೆ.
ಹಾಂ, ಇದಕ್ಕೇನು ಕಮ್ಮಿ ಇಲ್ಲ. ಹೋಗಿ ಕೈಕಾಲು ಮುಖ ತೊಳ್ಕೊ ಬನ್ನಿ, ಕಾಫಿಗೆ ಇಡ್ತೀನಿ, ಕುಡಿದ್ಬಿಟ್ಟು ಹೋಗೋಣ. ಅಷ್ಟೊತ್ತು ಅನ್ನನೂ ಆಗುತ್ತೆ. ಆಮೇಲೆ ಅತ್ತೆ ಏನು ಅನ್ಕೋತಾರೆ, ಇವರು ಟ್ರಿಪ್ ಹೋಗೋ ಸೀರಿಲಿ ನನ್ಗೆ ಊಟ ಮಾಡೋಕ್ಕಿಲ್ಲ ಅನ್ನಲ್ವಾ?
ಏ ಹಂಗೆ ಗುದ್ಬಿಡ್ಬೇಕು ನಿನಗೆ. ಟ್ರಿಪ್ ಒಂದು ಇದಕ್ಕೆ ನೆನಪಾಯ್ತು, ಅಮ್ಮನ ಹನಿಮನ್ಗೆ ಯಾರಾದ್ರು ಕರ್ಕೊಂಡು ಹೋಗ್ತಾರ? ಬುದ್ಧಿ ಇಲ್ಲ ನಿನ್ನ ತಲೆಯಲ್ಲಿ. ಬೇಕಾದ್ರೆ ಆಮೇಲೆ ಫ್ಯಾಮಿಲಿ ಟ್ರಿಪ್ಪಲ್ಲಿ ಹೋಗಿದಾಗೋದು, ಪಾಪ ಅದನ್ನ ಬಿಟ್ಟು ಈಗ ಹನಿಮೂನ್ ಗೊತ್ತಿರುವಾಗ ಬನ್ನಿ ನೀವು ನನ್ನ ಜೊತೆಲೇ ಅಂತೆ.
ಅಯ್ಯೋ ಬಾಯಿ ಮಾತುಗೆ ನೋಡು, ಕರೀಲಿಲ್ಲ ಹಂಗೆ ಹೋದ್ರು ಅನ್ಕೊಂತಾರೆ ಅಂತ ಕರೆದ್ನಪ್ಪ, ಅದಕ್ಕೆ ಯಾಕೆ ಬೈತಿದ್ದೀರಾ? ಈಗೇನವ್ರು ಬರ್ತೀನಿ ಅಂದ್ರಾ?
ಲೇ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ದೇನೆ ಏನಕ್ಕೆ ಓದಿದೆ ಡಿಗ್ರಿನ? ಹನಿಮೂನ್ಗೂ ಬೇರೆದಕ್ಕೂ ವ್ಯತ್ಯಾಸ ಗೊತ್ತಿಲ್ಲ ನಿಮಗೆ ಟ್ರಿಪ್ ಹೋಗೋದು.
ಅಯ್ಯೋ ಏ ಭಾಳ ನಿಮಗೆ ಗೊತ್ತಿರೋ, ನನಗೇನು ಗೊತ್ತಿಲ್ಲ, ಸಾಕು ಹೋಗಿ.
ಮತ್ತೆ ನಿನ್ನ ಗಂಡನ ಏನು ಅನ್ಕೊಂಬಿಟ್ಟೆ, ನಿನ್ ಥರ ದಡ್ಡನಾ? ಹ್ಞೂ, ಅಂದಂಗೆ ಹೇಳೋದೆ ಮತ್ತೆ, ಸತೀಶ್ ಅಣ್ಣ ಫೋನ್ ಮಾಡಿದ. ಶಶಿ ಅಕ್ಕಂಗೇನೋ ಹುಷಾರಿಲ್ಲ ಅಂತ ಹೇಳಿದ್ರಂತಲ್ಲ ಡಾಕ್ಟ್ರು, ಅದಕ್ಕೆ ಬೆಂಗಳೂರು ಕರ್ಕೊಂಡೋಗಿ ಅಡ್ಮಿಟ್ ಮಾಡೋನಂತೆ, ಒಂದು ವಾರ ಮುಗಿಸ್ಕೊಂಡು ಬರ್ತಾನಂತೆ, ಹೇಳ್ಬಿಡು ಪವಿಗೆ ಅಂತ ಹೇಳ್ದ.
ಹಾಂ ಏನು ಅದು ರಿಪೋರ್ಟ್ ಬಂತಾ? ಹುಷಾರಿಲ್ವಂತ? ಏನಾಗೈತಂತೆ? ಶಶಿಯಕ್ಕ ಈಗ ಹೆಂಗೈತಂತೆ? ಯಾವ ಹಾಸ್ಪಿಟ್ಲ್ ಅಂತೆ? ಯಾವಾಗ ಬರ್ತಾನಂತೆ? ಏನು ಟ್ರೀಟ್ಮೆಂಟ್ ನಡೀತಾ ಅದಂತೆ?
ಅಯ್ಯೋ ಅಯ್ಯೋ ಮೇಡಮ್, ಹೋಲ್ಡ್ ಆನ್, ನೀನು ಇಷ್ಟೊಂದು ಪ್ರಶ್ನೆ ಒಟ್ಟಿಗೆ ಕೇಳಿದ್ರೆ ನಾನೆಲ್ಲಿಂದ ಹೇಳಿ? ನಾನು ಇವೆಲ್ಲ ಏನು ಕೇಳೋಕೆ ಹೋಗಲಿಲ್ಲ, ಹಿಂಗಿಂಗೆ ವಿಷಯ ಅಂತ ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಟ್ಟೆ. ಒಂದು ವಾರ ಮುಗಿಸ್ಕೊಂಡು ಅವಳು ಹುಷಾರಾದ್ಮೇಲೆ ನಿಮ್ಮನೆಗೆ ಕರ್ಕೊಂಡು ಬರ್ತೀನಿ, ಪವಿ ನೋಡ್ಕೊಂಡು ಬರೋಕ್ಕೆ ಅಂತ ಅಂದವನೇ ಬಿಡು.
ಅಯ್ಯೋ ಹಾಗಿದ್ರೆ ನಾವು ಹೋಗಿ ನೋಡ್ಕೊಂಡ್ ಬರ್ಬೇಕಾಗಿತ್ತು. ಅದು ಅಲ್ಲದೆ ಊರಲ್ಲಿ ಅಪ್ಪ ಅಮ್ಮ ಇಬ್ಬರೇ ಅವರೇನೋ, ಕಿಶೋರಣ್ಣ ಏನೋ ಗಲಾಟೆ ಮಾಡಿದ್ರೆ ಅಮ್ಮಂಗೆ ಫೋನ್ ಮಾಡ್ಬೇಕು ನಾನು.
ಅಯ್ಯೋ ಮಾರಾಯ್ತಿ, ಎಲ್ಲೆಲ್ಲೋ ಎತ್ತದ್ನಲ್ಲಮ್ಮ ಇವ್ರ ಅಮ್ಮನ ಮನೆ ವಿಷಯನ.
ಅತ್ತೆ ಮಾವಂಗೆ ಏನಾಗಲ್ಲ, ನಿಮ್ಮಪ್ಪ ಆ ಊರಲ್ಲಿ ಜಮೀನ್ದಾರು, ಸುಮ್ಮನೆ ಇರು. ಕಿಶೋರ ಏನೇ ಮಾಡಬೇಕು ಅಂದ್ರು ಸತೀಶಣ್ಣನ ಭಯ ಐತೆ. ಅದು ಅಲ್ಲೇ ಶಶಿ ಅಕ್ಕನ ಬಗ್ಗೆ ನೀನು ಭಯ ಪಡೋಷ್ಟು ಏನಿಲ್ಲ, ಯಾಕಂದ್ರೆ ಜೊತೆಗಿರೋ ಸತೀಶಣ್ಣ, ಇನ್ನೇಂತಕ್ಕೆ ಎದುರ್ಕೋತೀಯಾ?
ಅಯ್ಯೋ, ಇಂಥ ಟೈಮ್ನಲ್ಲಿ ನಾವು ಹನಿಮೂನ್ಗೆ ಹೋಗ್ಬೇಕಾ?
ಅಮ್ಮ ತಾಯಿ, ಕೈ ಮುಗಿತೀನಿ, ಈ ವಿಸಿಗೂ ಆ ವಿಸಿಗೂ ಜೊತೆ ಮಾಡ್ಬಿಟ್ಟು ಬಿಟ್ಬಿಡ್ಬೇಡ. ಆಮೇಲೆ ಅದೇ ಬೇರೆ ಇದೇ ಬೇರೆ. ಅಲ್ಲಿ ಸತೀಶಣ್ಣ ಎಲ್ಲ ನೋಡ್ಕೋತಾನೆ. ನೀನಾದ್ರು ಕ್ಯಾನ್ಸಲ್ ಮಾಡ್ದೆ ಹೋದ್ರೆ ಸತೀಶಣ್ಣ ನಿನ್ಗೆ ಬೈತಾನೆ ಆಫ್ ಮೆಂಟ್ಲು ಅಂತ. ಈಗ ಇದನ್ನ ಇದ್ರ ಪಾಡ್ಗೆ ನಡಿಯಕ್ ಬಿಡು, ಅದು ಅದ್ರ ಪಾಡ್ಗೆ ಅದು ನಡೀತದೆ, ಆಯ್ತಾ?
ಅಲ್ಲ, ಆದ್ರೂ ಶಶಿ ಅಕ್ಕಂಗೆ ಏನಾಯ್ತದೋ ಏನೋ, ಅಡ್ಮಿಟ್ ಆಗೋದೆ. ನಮ್ಮವರು ತಮ್ಮವರು ಬೆಂಗಳೂರಲ್ಲಿ ಹೆಂಗಿರ್ತಾರೋ ಅಂತವ. ನಾನು ಈ ಟ್ರಿಪ್ ಹೋಗ್ಬಿಟ್ಟು ಬಂದ್ಮೇಕೆ ಅವ್ರ ಜೊತೆಲೂ ಹೋಗ್ಬೇಕುವೆ, ನಾವು ಗಂಡ ಹೆಂಡ್ತಿ ಅವ್ರ ಗಂಡ ಹೆಂಡ್ತಿ ಅಂತೆಲ್ಲ ಅನ್ಕೊಂಡಿದ್ದೆ. ಛೇ, ಶಶಿ ಅಕ್ಕಂಗೆ ಹಿಂಗಾಗೈತೆ.
ಅಮ್ಮ ತಾಯಿ, ಅಷ್ಟೊಂದು ಮಟ್ಟಕ್ಕೇನಾಗಿಲ್ಲ, ಏನೋ ಸಣ್ಣ ತೊಂದರೆ ಅಂತೆ, ಹುಷಾರು ಮಾಡ್ಕೊ ಬರ್ತಾರಂತೆ. ನೀನು ಇನ್ನೇನೇನಕ್ಕೋ ಮಾತಾಡೋಂಗೆ ಯೋಚನೆ ಮಾಡ್ಕೊಡ್ಬೇಡ, ಸುಮ್ಕಿರು. ಅವ್ರಿಗೇನು ಆಗಿಲ್ಲ, ಹುಷಾರಾಗಿ ಬರ್ತದೆ ಸತೀಶಣ್ಣ ಅವನೇ. ನೀವು ಇವಾಗ ಅದೇನು ಅಡುಗೆ ಮನೆ ಕೆಲಸ ಅಂದ್ರಲ್ಲ, ಹುಡುಗಿ ದಯವಿಟ್ಟು ಮಾಡ್ಬಿಟ್ಟು ಬೇಗ ಬರ್ರಿ. ಅಯ್ಯಪ್ಪ, ಈ ಹೆಣ್ಮಕ್ಳಿಗೆ ತವ್ರ ಮನೆ ಅಂತ ಅಂದ್ಬಿಟ್ರೆ ಅದೇನೋ ರಾಮ ಗೋವಿಂದ. ಈ ಪಿಕ್ಚರ್ನಾಗ ನೋಡ್ತಿದ್ದೆ, ಈಗ ರಿಯಲ್ ಆಗೇ ನೋಡ್ಬಿಟ್ಟೆ ಇವಳ ಹತ್ರ.